ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ಬಿಜೆಪಿ ಭರ್ಜರಿ ಪ್ಲಾನ್ ನಡೆಸ್ತಾ ಇದೆ. ಒಂದು ವಾರಗಳ ಕಾಲ ನಡೆಯುತ್ತೆ ಜಿಲ್ಲಾವಾರು ಕಮಲ ಸಭೆ. ರಾಜ್ಯದಲ್ಲಿ ಪಕ್ಷ ಸಂಘಟನೆಗೋಸ್ಕರ ಬಿಜೆಪಿ ನಾಯಕರು ಭರ್ಜರಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಒಂದು ವಾರಗಳ ಕಾಲ ಜಿಲ್ಲಾವಾರು ಕಮಲ ಸಭೆ ನಡೆಯುತ್ತೆ. ಬಿಜೆಪಿ ಜಿಲ್ಲಾಧ್ಯಕ್ಷ, ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೆ ವಿಪಕ್ಷ ನಾಯಕ r Ashok, Chalavadi Narayanaswamy ಅವರ ನೇತೃತ್ವ ಇರುತ್ತೆ. ಪ್ರತಿದಿನ ನಾಲ್ಕು ಜಿಲ್ಲೆಗಳ ಸಂಘಟನೆಯ ಬಗ್ಗೆ ಸಭೆಯಾಗುತ್ತೆ. ಸಭೆಗೆ ಹಾಜರಾಗಲಿದ್ದಾರೆ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು, ಜೊತೆಗೆ ಪ್ರಧಾನ ಕಾರ್ಯದರ್ಶಿಯವರು ಇರ್ತಾರೆ. ಹಾಲಿಯಾಗಿ ಮಾಜಿ ಶಾಸಕರು ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಹಾಗೆ ಸಂಸದರು ಕೂಡ ಸಭೆಗೆ ಹಾಜರಾಗ್ತಾರೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ವಿಧಾನಸಭಾ ಚುನಾವಣೆಗೆ task ಇದು. ಎಲೆಕ್ಷನ್ ಪೂರ್ವ ತಯಾರಿ ಬಗ್ಗೆ ಲೀಡರ್ಸ್ ಗುರಿಯನ್ನ ಸಾಧಿಸಲೇಬೇಕಾಗಿದೆ. ಈಗಾಗಲೇ ರಾಜ್ಯ ಕಮಲ ಪಾಳೆಯದಲ್ಲಾಗಿರುವ ಬಣಬಡಿದಾಟದ ಬಗ್ಗೆ ಗೊತ್ತಿದೆ. ಅದರ ಮಧ್ಯದಲ್ಲಿ ಪಕ್ಷದಲ್ಲಿದ್ದಂತಹ ಕೆಲ ನಾಯಕರು ರೆಬಲ್ಸ್ ಟೀಮ್ನಲ್ಲಿ ಗುರುತಿಸ್ಕೊಂಡಿದ್ದವರು ಬೇರಾದ್ರು ಅಥವಾ ಆಗಾಗ ಬಹಿರಂಗವಾದ ಪಕ್ಷದ ವಿರುದ್ಧದ ಹೇಳಿಕೆಯಿಂದ ಉಚ್ಚಾಟನೆ ಕೂಡ ಆದ್ರು. ಫಾರ್ ಎಕ್ಸಾಂಪಲ್ಗೆ ಯತ್ನಾಳ್ ಅವರ ಉದಾಹರಣೆಯನ್ನ ಕೊಡಬಹುದು. ಇದ್ರ ಮಧ್ಯದಲ್ಲಿ ಈಗ ಮುಂದೆ ಬರುವಂತ ಎಲೆಕ್ಷನ್ಗಳನ್ನ ಗಮನದಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಬಿಜೆಪಿ ಹೇಗಾದ್ರೂ ಮಾಡಿ ಕೈ ಪಕ್ಷದ ಲೋಪದೋಷಗಳನ್ನ ಮುಂದಿಟ್ಕೊಂಡು ತಮ್ಮ ಪಕ್ಷವನ್ನ ಬಲವರ್ಧನೆ ಮಾಡ್ಕೊಳ್ಳೋದಕ್ಕೆ, ಪಕ್ಷವನ್ನ ಸಂಘಟನೆ ಮಾಡೋದಕ್ಕೆ ಮುಂದಾಗ್ಲೇಬೇಕು. ಇದು ಅವ್ರಿಗಿರುವಂತಹ ಹೈ ವೋಲ್ಟೇಜ್ task ಅಂದ್ರೂ ತಪ್ಪಾಗೋದಿಲ್ಲ. ಹಾಗಾಗಿ ಪ್ರತಿದಿನ ನಾಲ್ಕು ನಾಲ್ಕು ಜಿಲ್ಲೆಗಳಿಗೆ ಸಂಘಟನೆಯನ್ನ ಮಾಡ್ಕೊಳ್ಳಲಾಗುತ್ತೆ, ಸಭೆ ಕರೀತಾರೆ. ಇಲ್ಲಿ ಮಾಜಿ ಅಥವಾ ಈಗ ಹಾಲಿ ಶಾಸಕರು, ಸಂಸದರು, ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಭಾಗಿಯಾಗ್ತಾರೆ. ಪಕ್ಷವನ್ನ ಹೇಗೆ ಬಲವರ್ಧನೆ ಮಾಡಬೇಕು, ಹಾಗೆ ಮತದಾನ ಪ್ರಭುಗಳ ಓಲೈಕೆಯನ್ನ ಹೇಗೆ ಮಾಡೋದಕ್ಕೆ ಸಾಧ್ಯ ಎಲ್ಲವನ್ನ ಕೂಡ ಗಮನದಲ್ಲಿ ಇಟ್ಕೊಂಡು ಎಲೆಕ್ಷನ್ನ ಪೂರ್ವ ತಯಾರಿ ಬಗ್ಗೆ ಲೀಡರ್ಸ್ ಈಗಾಗಲೇ ಗುರಿ ಸಾಧಿಸೋದಕ್ಕೆ ಹೊರಟಿದ್ದಾರೆ. ಹೇಗಾಗತ್ತೆ ಎತ್ತ, ಯಾಕಂತ ಹೇಳಿದ್ರೆ ಈಗಾಗಲೇ ಪಕ್ಷವೇ ಒಡೆದು ಎರಡೆರಡು ಹೋಳಾಗಿದೆ, ಹಾವು ಮುಂಗುಸಿ ಆಟ ಮುಂದುವರ್ ಮುಂದುವರೆದಿದೆ. ಹಾಗಾಗಿ ಪಕ್ಷ ಸಂಘಟನೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗತ್ತೆ ಕಾದು ನೋಡ್ಬೇಕು.